ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಕಾಡಿನಲ್ಲಿರುವ ಸೀಗೆ ಸೊಪ್ಪನ್ನು ಬಿಡಿಸುವುದು ಹೇಗೆ ಮತ್ತು ಪಲ್ಯ ಮಾಡುವುದು ಹೇಗೆ, ಕ್ಲೀನ್ ಮಾಡಿ ಪಲ್ಯ ಮಾಡುವುದು ಹೇಗೆ ಎಂದು ನಿಮ್ಮೆಲ್ಲರಿಗೂ ತೋರಿಸ್ತೀನಿ ಫ್ರೆಂಡ್. ಕಾಡಿನಲ್ಲಿರುವ ಸೀಗೆ ಸೊಪ್ಪಿನ ಗಿಡ ನೋಡಿ ಫ್ರೆಂಡ್ ಹೇಗಿದೆ, ತುಂಬ ಮುಳ್ಳಿರುತ್ತೆ. ಇದನ್ನು ಈ ಥರ ಕುಡಿ ಮಾತ್ರ, ಈ ಥರ ತುದಿ ತುದಿ ಇರೋದನ್ನು ಮಾತ್ರ ಬಿಡಿಸ್ಬೇಕು ಫ್ರೆಂಡ್. ನೋಡಿ ಫ್ರೆಂಡ್, ಮುಳ್ಳು ಚುಂಚುತ್ತೆ ಫ್ರೆಂಡ್, ನೋಡ್ಕೊಂಡು ಬಿಡಿಸ್ಬೇಕು. ನೋಡಿ ಫ್ರೆಂಡ್, ಈ ಥರ ನೋಡಿ ಫ್ರೆಂಡ್ ಯಾವ ಥರ ಇದೆ ಸೀಗೆ ಸೊಪ್ಪು. ಇನ್ನೂ ದೊಡ್ಡ ದೊಡ್ಡ ಪೆಲೆ ಎಲ್ಲ ಇರುತ್ತೆ ಫ್ರೆಂಡ್. ಎಲ್ಲ ಕಡ್ದಾಗಿರೋದ್ರಿಂದ ಇವಾಗ ಸಣ್ಣ ಸಣ್ಣಕ್ಕೆ ಚಿಗುರಿದೆ. ಈ ಥರ ಕುಡಿ ಕುಡಿ ಮಾತ್ರ ಬಿಡಿಸ್ಬೇಕು ಫ್ರೆಂಡ್. ತುಂಬ ಹುಷಾರಾಗಿ ಬಿಡಿಸ್ಬೇಕು ಫ್ರೆಂಡ್, ಇಲ್ಲಾಂದರೆ ಮುಳ್ಳು ಫುಲ್ಲು ಚುಚ್ಕೊಬಿಡುತ್ತೆ ಫುಲ್ ಕೈಗೆಲ್ಲ. ನೋಡಿ ಫ್ರೆಂಡ್, ಇದೆಲ್ಲ ಸೀಗೆ ಸೊಪ್ಪಿನ ಗಿಡನೇ ಇದು ಪೂರ್ತಿ. ಕ್ಲೈಮೇಟ್ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್. ಇಲ್ಲಿ ಮೇಲ್ ಮಟ್ಟಿಗೆ ಬಂದಿದ್ದೀವಿ, ಕೆಳಗಡೆ ರೋಡು, ಮೇಲ್ ಮಟ್ಟಿ ಇದೆ. ಇದಷ್ಟು ಇಲ್ಲಿ ಇರೋದೆಲ್ಲ ಸೀಗೆ ಸೊಪ್ಪಿನ ಗಿಡನೇ ಫ್ರೆಂಡ್. ಎಷ್ಟು ತುಂಬ ಗಾಳಿ, ತುಂಬ ಗಾಳಿ, ಚೆನ್ನಾಗಿ ಗಾಳಿ ಬರ್ತಿದೆ ಫ್ರೆಂಡ್ ಇಲ್ಲಿ ಮಟ್ಟಿ ಮೇಲೆ. ನೋಡಿ ಫ್ರೆಂಡ್, ಈ ಥರ ಕುಡಿ ಕುಡಿ ಇರೋದನ್ನ ಬಿಡಿಸ್ಬೇಕು ಫ್ರೆಂಡ್. ಇದು ಈ ಥರ ಕುಡಿ ಕುಡಿ ಇರೋದನ್ನ ಬಿಡಿಸಿ ತಗೊಂಡೋಗಿ ಮನೆಗೆ ಕ್ಲೀನ್ ಮಾಡಬೇಕು ಫ್ರೆಂಡ್. ಇದು ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಕುಡಿ ಕುಡಿಯಾಗಿದೆ. ತುಂಬ ಮುಳ್ಳು ಫ್ರೆಂಡ್, ನೋಡಿ ಬಿಡಿಸ್ಬೇಕು. ಇದನ್ನು ಈ ಥರ ಬಿಡಿಸ್ಬೇಕು ಫ್ರೆಂಡ್. ಇದು ನೋಡಿ ಫ್ರೆಂಡ್, ಎಷ್ಟು ಮುಳ್ಳಿದೆ ನೋಡಿ ಇದ್ರಾಗೆ. ಈ ಥರ ಬಿಡಿಸ್ಬೇಕು. ಈ ಥರ ಇರೋದನ್ನು ತಗೋಬೇಕು ಫ್ರೆಂಡ್.
ಇಷ್ಟು ಸೊಪ್ಪು ಸಿಕ್ಕಿದೆ.
ಮಟ್ಟಿ ಮೇಲಿರುವ ಸೀಗೆ ಸೊಪ್ಪು ಬಿಡಿಸ್ಕೊ ಬಂದಿದ್ದೀವಿ. ಇಷ್ಟು ಸಿಕ್ಕಿದೆ. ಇದನ್ನು ಹೇಗೆ ಬಿಡಿಸೋದು, ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈ ಥರ ಕ್ಲೀನಾಗಿ ಮುಳ್ಳೆಲ್ಲ ಕ್ಲೀನಾಗಿ ಬಿಡಿಸ್ಕೋಬೇಕು. ಮುಳ್ಳೆಲ್ಲ ಕ್ಲೀನಾಗಿ ಬಿಡಿಸ್ಕೊಂಡು ಕ್ಲೀನಾಗಿ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಒಂದೊಂದೇ ಒಂದೊಂದೇ ನಿಧಾನವಾಗಿ ಮುಳ್ಳು ಬಿಡಿಸ್ಕೋಬೇಕು. ಆ ಥರ ಬಿಡಿಸ್ಕೋಬೇಕು. ಒಂದೊಂದೇ ತಗೊಂಡು ಕ್ಲೀನ್ ಮಾಡ್ಕೋಬೇಕು. ಮುಳ್ಳೆಲ್ಲ ಬಿಡಿಸಿ ಕ್ಲೀನ್ ಮಾಡಿ ಉಪ್ಪಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಸಣ್ಣದಾದ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೂರು ಮೆಣಸಿನ್ಕಾಯಿ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೂ ಆರು ಮೊಟ್ಟೆನ ತೊಗೊಂಡಿದ್ದೀನಿ. ಇದಿಷ್ಟು ಹಾಕ್ಬೇಕು ಅದಕ್ಕೆ. ಈಗ ಒಂದು ಒಲೆ ಮೇಲೆ ಒಂದು ಬಾಣಲೆನಿಟ್ಟು ಸ್ವಲ್ಪ ಎಣ್ಣೆನ ಹಾಕೋಣ ಅದಕ್ಕೆ. ಎಣ್ಣೆ ಕಾದ ನಂತರ ಸಾಸಿವೆನ ಹಾಕೋಣ.
ಚೆನ್ನಾಗಿ ಕಾದಿದೆ. ಈಗ ಸಾಸಿವೆ ಹಾಕ್ತೀನಿ ಫ್ರೆಂಡ್. ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಕರಿಬೇವು ಸೊಪ್ಪು ಹಾಕೋಣ ಫ್ರೆಂಡ್. ಸಾಸಿವೆ ಚೆನ್ನಾಗಿ ಸಿಡಿದಿದೆ. ಈಗ ಕರಿಬೇವು ಸೊಪ್ಪು ಹಾಕ್ತೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದಿದೆ, ಕರಿಬೇವು ಸೊಪ್ಪು ಹಾಕಿದ್ದೀವಿ ಫ್ರೆಂಡ್. ಈಗ ಕಟ್ ಮಾಡಿ ಇಟ್ಕೊಂಡಿರೋಂಥ ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹಾಕೋಣ. ಚೆನ್ನಾಗಿ ಫ್ರೈ ಮಾಡ್ತೀನಿ ಫ್ರೆಂಡ್ ಅದು. ಹಾಗೆ ಕಟ್ ಮಾಡಿ ಇಟ್ಟಿರೋ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕೋಣ ಫ್ರೆಂಡ್. ಈರುಳ್ಳಿ ಚೆನ್ನಾಗಿ ಕೆಂಪು ಆಗೋ ಮಟ್ಟ ಹುರಿಬೇಕು ಫ್ರೆಂಡ್. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಫ್ರೆಂಡ್. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ನೋಡಿ ಫ್ರೆಂಡ್, ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಫ್ರೈ ಮಾಡ್ಕೊಳ್ಳೋಣ.
ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇಲ್ಲಿ ಇಟ್ಟಿರುವಂಥ ಆರು ಮೊಟ್ಟೆಯನ್ನು ಒಡೆದಾಕೋಣ ಫ್ರೆಂಡ್. ಆರು ಮೊಟ್ಟೆಯನ್ನು ಒಡೆದಾಕೋಣ ಫ್ರೆಂಡ್. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಮೊಟ್ಟೆ ಒಡೆದಾಕಿದ್ದೀನಿ ಫ್ರೆಂಡ್. ಈಗ ಮೊಟ್ಟೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫುಲ್ ಚೆನ್ನಾಗಿ ಡ್ರೈ ಆಗುತ್ತೆ ಆಗಬೇಕು ಫ್ರೆಂಡ್, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಹುರಿರಿ ಫ್ರೆಂಡ್, ಅವಾಗ ತಳ ಹಿಡಿಯಲ್ಲ. ಈಗ ಮೊಟ್ಟೆ ಚೆನ್ನಾಗಿ ಈಗ ಮೊಟ್ಟೆ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಇವಾಗ ಸೀಗೆ ಸೊಪ್ಪು ಚೆನ್ನಾಗಿ ತೊಳೆದು ಬೇಯಿಸಿಟ್ಕೊಂಡಿರುವಂಥ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪಾಕಿ ಬೇಯಿಸಿಟ್ಕೊಂಡಂಥ ಸೀಗೆ ಸೊಪ್ಪನ್ನು ಅದಕ್ಕೆ ಆ್ಯಡ್ ಮಾಡೋಣ ಫ್ರೆಂಡ್. ಮೊಟ್ಟೆ ಸೊಪ್ಪು ಎರಡು ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ, ಎರಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್. ನೋಡಿ, ಇವಾಗ ಸೊಪ್ಪು ರೆಡಿಯಾಗಿದೆ, ಚೆನ್ನಾಗಿ ಫ್ರೈ ಆಗಿದೆ ಫ್ರೆಂಡ್. ಮೊಟ್ಟೆನೂ ಸೊಪ್ಪು ಎರಡು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಒಟ್ಟಿಗೆ ಹೋಗಿ ಸೀಗೆ ಸೊಪ್ಪನ್ನು ಬಿಡಿಸ್ಕೊಬಂದು ಪಲ್ಯ ಮಾಡಿದ್ದೀನಿ ಫ್ರೆಂಡ್. ಈಗ ಪ ಸೀಗೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ನೋಡಿ ಫ್ರೆಂಡ್, ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಸೀಗೆ ಸೊಪ್ಪಿನ ಪಲ್ಯ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಹಾಗೂ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್. Thank you.